ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಗೆದ್ರೆ ಅಥವಾ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ಯೋಜನೆಗಳನ್ನ ಮತ್ತೆ ಹೊಸದಾಗಿ ಕೊಡ್ಲಿಕ್ಕೆ ಮುಂದಾಗ್ತಾ ಇದೆ. ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ ಅಂತ. ಇದರ ಮುಖಾಂತರ ಬಡ ಕುಟುಂಬದ ಮಹಿಳೆಯರಿಗೆ ಪ್ರತಿ ವರ್ಷ ಒಂದ್ ಲಕ್ಷ ರೂಪಾಯಿ ಕೊಡ್ತಾರಂತೆ. ಏನ್ ಟರ್ಮ್ಸ್ ಕಂಡೀಷನ್ ಇನ್ನ ಹೇಳಿಲ್ಲ, ಯಾಕಂದ್ರೆ ಗೃಹಲಕ್ಷ್ಮಿಗೆ ಏನೆಲ್ಲ ಇಟ್ರು ನಿಮ್ಗೂ ಕೂಡ ಗೊತ್ತಿದೆ. ಸೊ ನೆಕ್ಸ್ಟ್ ಒನ್ ಆದಿ ಆಬಾದಿ ಪುರಾಹತ್ ಯೋಜನೆ ಅಂತ. ಇದರ ಮುಖಾಂತರ ಸರ್ಕಾರಿ ನೌಕರಿಯಲ್ಲಿ, ಅದು ಸೆಂಟ್ರಲ್ ಗವರ್ನಮೆಂಟ್ ಆಗ್ಲಿ ಸ್ಟೇಟ್ ಗವರ್ನಮೆಂಟ್ ಆಗ್ಲಿ, ಮಹಿಳೆಯರಿಗಂತಾನೆ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಇಡ್ತಾರಂತೆ, ಮೀಸಲಾತಿಯನ್ನ ಇಡ್ತಾರಂತೆ. ಇನ್ನ ಮೂರನೇದು ಶಕ್ತಿಕ ಸಮ್ಮಾನ ಅಂತ. ಇದು ಅಂಗನವಾಡಿ ಟೀಚರ್ಸ್, ಕಾರ್ಯಕರ್ತೆಯರು, ಬಿಸಿ ಊಟ ತಯಾರಕರಿಗೆ ಇರೋ ಸ್ಯಾಲರಿಯನ್ನ ಡಬಲ್ ಮಾಡ್ತಾರಂತೆ. ಅವ್ರು ಮೂರ್ ಸಾವಿರ ತಗೊಳ್ತಿದ್ರೆ ಆರ್ ಸಾವಿರ ಆಗುತ್ತೆ, ಹತ್ ಸಾವಿರ ತಗೊಳ್ತಿದ್ರೆ ಇಪ್ಪತ್ ಸಾವಿರ ಮಾಡ್ತಾರಂತೆ. ಇನ್ನ ಅಧಿಕಾರಿ ಮೈತ್ರಿ ಯೋಜನೆ ಅಂತ. ಇದ್ರ ಮುಖಾಂತರ ನಮ್ಮ ದೇಶದಲ್ಲಿರೋ ರಾಜ್ಯದಲ್ಲಿರುವಂತ ರಾಜ್ಯದ ಜಿಲ್ಲೆಗಳು, ಜಿಲ್ಲೆಯಲ್ಲಿರುವಂತ ಗ್ರಾಮ ಪಂಚಾಯಿತಿಗಳಲ್ಲಿ ಆ ಊರಿನಲ್ಲಿರುವ ಮಹಿಳೆಯರನ್ನೇ ತಗೊಂಡು ಉದ್ ಒಂದು ಕಾನೂನು ಸಲಹೆಗಾರರು ಅಂತ ಉದ್ಯೋಗವನ್ನ ಕೊಟ್ಟು ಸರ್ಕಾರಿ ಸೌಲಭ್ಯಗಳು, ಯೋಜನೆಗಳ ಬಗ್ಗೆ ಜನರಿಗೆ ಹೆಲ್ಪ್ ಮಾಡುವಂತ ಕಾರ್ಯವನ್ನ, ಸರ್ಕಾರಿ ಕೆಲಸವನ್ನ ಕೊಡ್ತಾರಂತೆ. ಇನ್ನ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅಂತ ವಿದ್ಯಾರ್ಥಿಗಳಿಗೋಸ್ಕರ ಪ್ರತಿ ಜಿಲ್ಲೆಯಲ್ಲೂ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡ್ತಾರಂತೆ. ಕೇಳಕ್ ತುಂಬಾ ಚೆನ್ನಾಗಿದೆ ಅಲ್ವಾ? ಸೊ ಎನಿ how, ಈಗ ಲಾಸ್ಟ್ ಟೈಮ್ ಕೂಡ ಮಹಿಳೆಯರನ್ನೇ ಫೋಕಸ್ ಮಾಡಿದ್ರು. ಈ ಸರ್ನ ಹಂಗೆ ಮಾಡ್ತಿದ್ರು. ಏನ್ ಪುರುಷರು ಓಟ್ ಹಾಕ್ಬೇಕೋ ಬೇಡ ಗೊತ್ತಿಲ್ಲ, ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಮತ ಚಲಾಯಿಸುವ ಹಕ್ಕು ನಿಮ್ಮದು. ಬಿಜೆಪಿ ಸರ್ಕಾರ ಇನ್ನು ಯಾವ ಗ್ಯಾರಂಟಿಯನ್ನು ಹೇಳಿಲ್ಲ ಇರ್ತೀರಾ. ಸೊ ನೋಡಿ ಏನ್ ಯೋಚನೆ ಮಾಡ್ತೀರಾ, ಯಾವ್ದನ್ ಗೆಲ್ಲಿಸ್ಬೇಕು, ಗೆದ್ದ ಮೇಲೆ ಏನು ಮಾಡಕ್ಕಾಗಲ್ಲ ಕಣ್ರಿ. ಓಕೆನಾ? ಇವತ್ತಿನ ಮಾಹಿತಿ ಇಷ್ಟ.